Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತು ಏನು ಕೆಲಸ ನಡೀತಾ ಇದೆ ಅಂದರೆ ಕಳಲೆ ಹೆಚ್ಚುತ್ತಾ ಇದ್ದೀವಿ. ಮಧ್ಯಾಹ್ನ 3:30 ಏನೋ ಆಗಿತ್ತು. ಊಟ ಮಾಡಿ ನಾನು ಎಡಿಟಿಂಗ್ ಮಾಡೋಣ ಅಂತ ಕುತ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ನೋಡಿ ನಂಗೊಂದು ಕೆಲಸ ಹಚ್ಚಿ ಇಟ್ಟಿದ್ದಾರೆ. ಇವಾಗ ಅವರು ಕಳಲೆನ ಕ್ಲೀನ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಳೆ ಕೂಡ ಬರ್ತಾಯಿತ್ತು, ಜೋರು ಮಳೆ ಬರ್ತಾಯಿತ್ತು. ನಾನು ವೀಡಿಯೋ ಪೋಸ್ಟ್ ಮಾಡೋಷ್ಟೊತ್ತಿಗೆ ಮಳೆನೇ ನಿಂತೋಗಿರುತ್ತೋ ಏನೋ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಕಳಲೆ ಅಂದರೆ ತುಂಬಾ ಇಷ್ಟ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ನಮ್ಮ ಶ್ರೇಯುಗೊಂದು ಬಿಟ್ಟು. ಅವನು ಹೆಚ್ಚೋದಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾನೆ, ಆದರೆ ತಿನ್ನೋಕ್ಕೆ ಮಾತ್ರ ಅವನು ಬರೋದಿಲ್ಲ. ಎಲ್ಲರೂ ಕುತ್ಕೊಂಡು ಈಗ ಮಧ್ಯಾಹ್ನ ಕಳಲೆನ ಹೆಚ್ಚುತ್ತಾ ಇದ್ದೀವಿ. ಈ ಥರ ಮೇಲ್ಗಡೆ ಕಳಲೆ ಅಂದರೆ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಬಿದಿರಿರುತ್ತಲ್ವ, ಆದರೂ ಮೊಳಕೆ ಬರುತ್ತೆ. ಅದನ್ನು ನಾವು ಕಳಲೆ ಅಂತ ಕರಿತೀವಿ. ಮಳೆ ಬಿದ್ದಾಗ ಅದು ಬರುತ್ತೆ. ಇದನ್ನು ಈ ಥರ ಮೇಲ್ಗಡೆ ಸಿಪ್ಪೆ ತೆಗೆದು ಎಳೆಯದಿರುತ್ತೆ, ಅದನ್ನು ಹೆಚ್ಚಬೇಕು. ನಮ್ಮ ಶ್ರೇಯು ಈ ಥರ ಮಾಡಿ ಕೊಡ್ತಾನೆ, ಆವಾಗ ಬೇಗ ಬೇಗ ಹೆಚ್ಚಿ ಆಗುತ್ತೆ. ಆಮೇಲೆ ನಾವೊಂದು ಸ್ವಲ್ಪ ಚಾಪರಿಗೆ ಕೂಡ ಹಾಕಿದ್ವಿ. ಚಿನ್ನಿಗೆ ಹೆಚ್ಚೆಚ್ಚಿ ಕೊಡ್ತಾಯಿದ್ದೆ, ಅವಳೊಂದು ಸ್ವಲ್ಪ ಚಾಪರಿಗೆ ಹಾಕಿದ್ಲು. ಆನಂತರ ನಮ್ಮ ಮನೆಯವರು ಕೂಡ ಹಾಕ್ತಾ ಇದ್ದಾರೆ. ನಾನು ಇದರಲ್ಲಿ ಎರಡೇ ಥರ ಮಾಡ್ತೀನಿ. ತುಂಬ ಜನ ಹೇಳ್ತಾರೆ ಇದರಲ್ಲಿ ನೀವು ಉಪ್ಪಿನಕಾಯಿ ಹಾಕ್ಬೋದು ಅಂತ. ನಂಗೆ ಉಪ್ಪಿನಕಾಯಿ ಹಾಕಕ್ಕೆ ಬರಲ್ಲ. ನಿಂಬೆಹಣ್ಣು ಹಾಕಿ ಉಪ್ಪಿನಕಾಯಿ ಕೂಡ ಹಾಕ್ತಾರೆ. ನನಗೆ ಯಾವತ್ತೂ ಹಾಕಿ ಅಭ್ಯಾಸ ಇಲ್ಲ, ಹಾಗಾಗಿ ನಾನು ಹಾಕೋದಿಲ್ಲ. ನಾನು ಇದು ಪಲ್ಯಕ್ಕೆ ಹೆಚ್ಕೊತಾ ಇದ್ದೀನಿ, ಹಾಗೆಯೇ ಮಜ್ಜಿಗೆ ಹುಳಿಗೆ ಹೆಚ್ಕೊತೀನಿ ಅಷ್ಟೇ. ಇದರಲ್ಲಿ ನಾವು ಚಿನ್ನಿಗೆ ಕೋಸಿನ ದೋಸೆ ಮಾಡ್ತಿದ್ಲು ಗೊತ್ತಾ, ಆ ಥರ ಕೂಡ ಮಾಡ್ತೀವಿ. ಆಮೇಲೆ ಪಲ್ಯ ಮಾಡ್ತೀವಿ ರೊಟ್ಟಿಗೆ. ರೊಟ್ಟಿಗೆ ಪಲ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹೆಚ್ಚಿ ಎಲ್ಲ ಆಯಿತು. ಒಂದೆರಡು ಸಲ ಚೆನ್ನಾಗಿ ಈ ಥರ ತೊಳಿತಾ ಇದ್ದೀನಿ. ಕೆಲವೊಬ್ಬರು ಗಂಜಿ ಹಾಕಿ ಇದನ್ನು ಇಡ್ತಾರೆ. ನಾನು ಏನು ಹಾಕಲ್ಲ, ಬರೀ ತೊಳೆದ್ಬಿಟ್ಟು 2-3 ಸಲ ಆಮೇಲೆ ನೀರು ಹಾಕಿ ಒಂದು 3 ದಿನ ನೆನೆಸ್ತೀವಿ. ನೀರನ್ನು ಬದಲಾಯಿಸ್ತಾ ಇರಬೇಕು. ಆನಂತರ ಒಂದಿನ ನೀರನ್ನೆಲ್ಲ ತೆಗೆದುಬಿಟ್ಟು ಪಲ್ಯ ಮಾಡ್ತೀವಿ. ಪಲ್ಯ ಮಾಡೋದನ್ನು ಕೂಡ ನಾನು ವೀಡಿಯೋನ ಮಾಡಿದ್ದೀನಿ, ಆಲ್ರೆಡಿ ಆಗಿದೆ. ಹಾಗೆ ಚಿನ್ನಿ ಒಂದಿನ ಇದರ ದೋಸೆ ಕೂಡ ಮಾಡ್ಕೊಂಡಿದ್ಲು. ಅವಳಿಗೆ ರೊಟ್ಟಿ ಪಲ್ಯ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡೆ, ಆದರೆ ನನಗೆ ಮಾಡೋಕ್ಕಾಗಲೇ ಇಲ್ಲ. ಹಾಗಾಗಿ ನಾನು ರೊಟ್ಟಿ ಪಲ್ಯ ಏನೂ ಅವಳಿಗೆ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ.
Welcome back to the channel Krupa Malnad. ನಾನು ಕೃಪಾ. ನಮ್ಮ ಸಿಂಬಂಗೆ ಬಿಸ್ಕೆಟ್ ಹಾಕಿಲ್ಲ. ನಾನು ನೀರು ಬಿಸಿ ಮಾಡಿಕೊಂಡೆ, ಅದು ತುಂಬ ಬಿಸಿ ಆಗಿಬಿಡ್ತು. ಹಾಗಾಗಿ ಅದಕ್ಕೆ ಒಂಚೂರು ತಣ್ಣೀರು ಮಿಕ್ಸ್ ಮಾಡಿ ಬಂದಿದ್ದೀನಿ. ಇವತ್ತು ತಿಂಡಿ ಬಂದು ದೋಸೆ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಬಿಸ್ಕೆಟ್ ಹಾಕು ಅಂತ ಅವ್ನು ಯಾಕೋ ದೋಸ್ತ ಇಲ್ಲ ನಿನ್ನೆ ರಾತ್ರಿಯಿಂದ, ಅದೇ ಕೇಳ್ತಾಯಿದ್ದೀನಿ ಎಲ್ಲಿ ಹೋದ ನಿನ್ನ ದೋಸ್ತ ಅಂತ. ದೋಸ್ತ ಇಲ್ಲ ಇವತ್ತು ಯಾಕೋ. ನಿನ್ನೆ ಬೆಳಗ್ಗೆ ಬಂದಿದ್ದ, ಮಧ್ಯಾಹ್ನ ಇರಲಿಲ್ಲ, ರಾತ್ರಿಯೂ ಇರಲಿಲ್ಲ, ಒಬ್ಬನೇ ಇದ್ದ. ತಿಂಡಿ ದೋಸೆ ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆನ ರಾತ್ರಿ ಬೇಯಕ್ಕೆ ಹಾಕೋಣ ಅಂದ್ಕೊಂಡೆ, ಮರ್ತುಬಿಟ್ಟೆ. ಮಳೆ ತುಂಬ ಕಮ್ಮಿ ಆಗಿದೆ, ಮಳೆ ಕಮ್ಮಿ ಆಗಿದೆ ಅಂತ ಇವತ್ತು ನ್ಯೂಸಲ್ಲಿ ಬರ್ತಾಯಿತ್ತು. ಸುಮ್ಮನಿರ ಸಿಂಬ, ಸರಿ ಸರಿ ಸರಿ. ಪ್ಯಾಂಟಿಗೆಲ್ಲ ಅವನ್ನ ಇದು ಹತ್ತಿಬಿಡುತ್ತೆ. ಎಂಥದ ಹೇಳೋಣ ಅಂದ್ಕೊಂಡೆ, ಮರ್ತು ಹೋಗ್ಬಿಡ್ತು. ಇದೆ ಇವನ ಕಾಲದಲ್ಲಿ ಹೀಗೆ ಆಗೋದು. ನಾನೇನೋ ಹೇಳೋಕ್ಕಂತ ವ್ಲಾಗ್ ಶುರು ಮಾಡಿರ್ತೀನಿ, ಒಂದೊಂದು ಸಲ ನಾನು ಏನು ಹೇಳ್ತೀನಿ ಅನ್ನೋದೇ ನನಗೆ ಮರ್ತೋಗ್ಬಿಡುತ್ತೆ. ಅದೇ ನೀರು ಕುಡಿದು ಕಸ ಹೊಡೆದಿಲ್ಲ, ಕಸ ಹೊಡಿಬೇಕು. ಇವತ್ತು ಎದ್ದಿದ್ದು ಲೇಟಾಗೋಯ್ತು, 6:15 ಆಗೋಯ್ತು. ಯಾಕೋ ಏನೋ ಗೊತ್ತಿಲ್ಲ, ಎಚ್ಚರನೇ ಆಗಿಲ್ಲ. ಈಗೂ ಹೇಳ್ಬೇಕು ಅಂತಲೂ ಅನ್ನಿಸ್ಲಿಲ್ಲ ನನಗೆ. ಸಿಂಬ ಚೆನ್ನಾಗಿದ್ದಾನೆ. ಸಿಂಬು ಜೋರು ಮಾಡ್ದೆಲ್ಲ ಸಿಟ್ಟು ಬಂದಿದೆ ಅದಕ್ಕೆ. ನಮ್ಮನೇಲಿ ಬಿಸ್ಕೆಟ್ ಹಾಕಿ ಅಂದೆ, ಹಾಕ್ತೀನಿ ಹಾಕ್ತೀನಿ ಅಂತ ಟೀ ಕುಡಿತಾ ಇದ್ದಾರೆ ಅವರಿಬ್ಬರು. ನಾನು ನೀರು ಕುಡಿಯೋಣ ಅಂತ ಹೊರಗೆ ಬಂದೆ. ನನಗೆ ಯಾಕೋ ಹೊರಗೆ ಕುತ್ಕೊಂಡು ನೀರು ಕುಡಿಯೋಣ ಅಂತ ಅನ್ನಿಸ್ತು. ಅದು ತುಂಬ ಬಿಸಿ ಇತ್ತ, ಹಾಗಾಗಿ ತಗೊಂಡು ಇಲ್ಲಿ ಬಂದಿದ್ದೀನಿ. ಒಂದೊಂದೇ ಸಿಪ್ಪು ಕುಡಿಯೋಣ ಒಂದು 5 ನಿಮಿಷ ಅಂತ ಹೇಳಿ. ರಂಗೋಲಿನೂ ಹಾಕಿಲ್ಲ, ಹಾಕಿಸ್ತಾ ಇದ್ದಾನೆ. ಕಸನೇ ಹೊಡೆದಿಲ್ಲ, ಇನ್ನು ರಂಗೋಲಿ ಇಲ್ಲಿಂದ ಹಾಕೋದು. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಗುಂಡು ಹೋಗುಂಡು, ಹಾಂ ಓನಮ್ಮ ಕುತ್ತ ಸಾಕುತ್ತ.
ನಿನ್ನೆ ಕಳಲೆ ಹೆಚ್ಚಿದ್ವಲ್ಲ, ನಂಗೆ ಒಂಥರ ಮೈಕೈ ಎಲ್ಲ ನೋವು ಬಂದಂಗಾಯಿತು. ನನಗೆ ಎಲ್ಲ ಕೆಲಸ ಆದಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ನಾನು ರೆಸ್ಟು ತೊಗೋಬೇಕು. ನಿನ್ನೆ ನನಗೆ ರೆಸ್ಟ್ ಅನ್ನೋದು ಸಿಗಲೇ ಇಲ್ಲ. ನಾನು ಎಡಿಟಿಂಗ್ ಮಾಡ್ತಾ ಆರಾಮಾಗಿ ಕುತ್ಕೊಂಡು ಎಡಿಟಿಂಗ್ ಮಾಡಬೇಕು. ನಿನ್ನೆ ನನಗೆ ಸಂಜೆ 6 ಗಂಟೆ ಮೇಲೆ ಕುತ್ಕೊಂಡು ಎಡಿಟಿಂಗ್ ಮಾಡಿಕೊಂಡೆ. ಮತ್ತು ಸಂಜೆ ಅಡುಗೆ ಇತ್ತು, ಅದೆಲ್ಲ ಮುಗಿಸ್ಕೊಂಡೆ. ಹಾಗಾಗಿ ನಿನ್ನೆ ಒಂಥರ ರೆಸ್ಟ್ ಇಲ್ಲದೆ ಇರೋದಕ್ಕೆ ನನಗೆ ಬೆಳಗ್ಗೆ ಒಂಥರ ಏಳಬೇಕು ಅಂತಲೂ ಅನ್ನಿಸ್ತಿರ್ಲಿಲ್ಲ. ಮತ್ತು ಮಳೆ ಮೋಡ ಆಗಿರುತ್ತೆ, ಮಳೆ ಬರ್ತಾ ಇರಬೇಕಿದ್ರೆ ಸ್ವಲ್ಪ ಎಚ್ಚರ ಆಗೋದು ಕಮ್ಮಿ. ಅಂದರೆ ಸ್ವಲ್ಪ ಹೊತ್ತು ಮಲ್ಗೋಣ ಮಲ್ಗೋಣ ಅನ್ನಿಸ್ತಿರುತ್ತೆ. ಚಳಿಗಾಲದಲ್ಲೂ ಅಷ್ಟೇ. ಅದೇ ಬೇಸಿಗೆಯಲ್ಲಿ ನಾನು 4:30ಗೆ ಏಳ್ತಿದ್ದೆ, ಇಲ್ಲ 5 ಗಂಟೆಗೆ ಎದ್ದು ಕೆಲಸನ ಬೇಗ ಬೇಗ ಮುಗಿಸ್ಕೊತಾ ಇದ್ದೆ. ಚಿನ್ನಿ ಇರೋದಕ್ಕೆ ಈಗ ನನ್ನ ಕೆಲಸ ಕೂಡ ಬೇಗ ಆಗುತ್ತೆ, ಅವಳು ತುಂಬ ಹೆಲ್ಪ್ ಮಾಡ್ತಾಳೆ. ಹಾಗಾಗಿ ನನಗೆ ಕೆಲಸ ಅಷ್ಟು ಹೆವಿ ಅಂತ ಅನ್ನಿಸ್ತಿಲ್ಲ. ಆದರೂ ಒಂದೊಂದು ದಿನ ತುಂಬ ಜನ ಮನೆ ತುಂಬ ಇದ್ದಾಗ ಸ್ವಲ್ಪ ಅನಿಸುತ್ತೆ. ಇವಾಗ ಯಾಕೋ ಗೊತ್ತಿಲ್ಲ, ಆವಾಗಿನಷ್ಟು ಒಂಥರ ಕೆಲಸ ಮಾಡಬೇಕು ಅನ್ನೋ ಉತ್ಸಾಹನೇ ಇಲ್ಲ. ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊತಿದ್ದೆ, ಪಟ ಪಟ ಅಂತ ಕೆಲಸ ಮಾಡ್ಕೊತಾ ಇದ್ದೆ. ಇವಾಗ ಯಾಕೋ ಗೊತ್ತಿಲ್ಲ, ನಂಗೆ ಹಂಗೆ ಅನ್ನಿಸ್ತಾ ಇದೆ.
ಹಾಗೆಯೇ ಶ್ರೇಯು ಹೋಗೋ ದಿನ ಕೂಡ ಬಂತು. ಶ್ರೇಯುದು ಪ್ಯಾಕಿಂಗ್ ಕೂಡ ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ ಅಷ್ಟೇ ನಾನು ಹೇಳಬಲ್ಲೆ. ಹೋಗೋ ದಿನದ ತನಕನೂ ನಡೀತಾನೇ ಇರುತ್ತೆ. ಹೋದ ಮೇಲೆ ಕೂಡ ಏನೇನು ಆಯಿತು ಅನ್ನೋದನ್ನು ಮತ್ತೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಚಿನ್ನಿಗೆ ದೋಸೆಗೆ ಬೆಂಡೆಕಾಯಿ ಬಜ್ಜಿ ಇದ್ದರೆ ಇಷ್ಟಪಟ್ಟು ತಿಂತಾಳೆ, ಹಾಗಾಗಿ ಅವಳಿಗೆ ಅಂತ ಸ್ವಲ್ಪ ಬೆಂಡೆಕಾಯಿ ಬಜ್ಜಿ ಮಾಡ್ತಾ ಇದ್ದೀನಿ. ಇವತ್ತು ಬೆಣ್ಣೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನನಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರು, ನೀವು ದೋಸೆದು ಪ್ರಾಪರಾಗಿರೋ ಮೆಷರ್ಮೆಂಟನ್ನು ತೋರಿಸಿ ಅಂತ, ಅನ್ನ ಎಷ್ಟು ಹಾಕ್ತೀರಾ ಅಂತ. ನಾನು 3 ಕಪ್ಪು ಅಕ್ಕಿನ ನೆನೆಸಿದ್ರೆ ಒಂದು ಅರ್ಧ ಕಪ್ಪಷ್ಟು ಆ ಅಕ್ಕಿದೆ ಅನ್ನ ಹಾಕ್ತೀನಿ ಅಷ್ಟೇ. ತುಂಬಾ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ. ಪಡ್ಡಿಗಾದರೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಪಡ್ಡು ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ದೋಸೆಗೆ ನಾನು ಅಷ್ಟು ಹಾಕ್ತೀನಿ ಅಷ್ಟೇ. 2-3 ಕಪ್ಪು ಅಕ್ಕಿಗೆ ಒಂದು ಅರ್ಧ ಕಪ್ಪಷ್ಟು ಹಾಕ್ತೀನಿ ಅನ್ನನ. ಮೆಂತೆ ಎಲ್ಲ ಒಂದು ಸ್ವಲ್ಪ ಅಂದಾಜಿಗೆ ಹಾಕೋದು, ಮೆಂತೆ ಎಲ್ಲ ಅಳತೆ ಮಾಡಿ ಏನೂ ಹಾಕೋದಿಲ್ಲ, ಅಂದಾಜಿಗೆ ನನಗೆ ಕಣ್ಣು ಅಂದಾಜು ಆಗಿರುತ್ತೆ ಹಾಗೆ ಹಾಕ್ತೀನಿ. ಹಾಗೆ ಆಲೂಗಡ್ಡೆ ಪಲ್ಯಕ್ಕೆ ನಾನು ಈರುಳ್ಳಿನ ಕೂಡ ಹೆಚ್ಕೊತಾ ಇದ್ದೀನಿ. ಹಾಗೆಯೇ ದೇವಸ್ಥಾನ ಪೂಜೆ ಕೊಟ್ಟಿರೋ ಪ್ರಸಾದ ಕೂಡ ಬಂದಿತ್ತು. ಅದರಲ್ಲಿ ಕಲ್ಸಕ್ಕರೆ ಮತ್ತು ದ್ರಾಕ್ಷಿ ಇರುತ್ತೆ. ನಾನು ಕಲ್ಸಕ್ಕರೆ ದ್ರಾಕ್ಷಿನ ಎರಡು ಬೇರೆ ಮಾಡಿ ಕಲ್ಸಕ್ಕರೆನ ನಾನು ಟೀ ಮಾಡಬೇಕಿದ್ರೆ ಹಾಕಿ ಖಾಲಿ ಮಾಡಿಬಿಡ್ತೀನಿ. ಮತ್ತು ಅದನ್ನು ಅಲ್ಲಿಟ್ಟು ಇಲ್ಲಿಟ್ಟು ಇರುವೆ ಹತ್ತಿಬಿಡುತ್ತೆ. ಹಾಗಾಗಿ ಈಗೆಲ್ಲರೂ ಪ್ರಸಾದ ತೊಗೊಳ್ಳಿ ತೊಗೊಳ್ಳಿ ಅಂತ ಕೊಡೋಕ್ಕೆ ಬರೋಲ್ಲ, ಏನಾದ್ರು ಒಂದು ಅಡುಗೆಲಿ ಹಾಕಿದಾಗ ಅಲ್ಲೇ ಎಲ್ಲರಿಗೂ ಹೋಗುತ್ತೆ ಅಂತ. ಹಾಗೆಯೇ ಟೈಮ್ ಕೂಡ ಆಗಿತ್ತು. ಇವಾಗ ಟೀ ಮಾಡ್ಕೊತಾ ಇದ್ದೀನಿ. ನೆನ್ನೆ ಯಾವುದು ದೊಡ್ಡ ಪಾತ್ರೆ ಸಿಗಲಿಲ್ಲ, ಹಾಗಾಗಿ ನಾನಿವತ್ತು ಕುಕ್ಕರಲ್ಲೇ ದೋಸೆ ಹಿಟ್ಟನ್ನು ಹಾಕಿ ಇಟ್ಟಿದ್ದೆ. ಮತ್ತು ಹುಳಿ ಕೂಡ ಬರಬೇಕಾಗಿತ್ತಲ್ವ, ಈಗ ಮಳೆ ಬರ್ತಾ ಇರೋದ್ರಿಂದ ಥಂಡಿ ವಾತಾವರಣ ಇದೆ, ಹಾಗಾಗಿ ಈ ಥರ ಫುಲ್ ಮುಚ್ಚಿಟ್ರೆ ಹುಳಿ ಬರುತ್ತೆ ಅಂತ ಅದರಲ್ಲೇ ಹಾಕಿ ಇಟ್ಟಿದ್ದೀನಿ. ಪಾತ್ರೆನ ದೊಡ್ಡ ಪಾತ್ರೆ ಮೇಲಿಂದ ತೆಗಿಬೇಕು, ಅದನ್ನು ಯಾರು ತೆಗಿತಾರೆ ಅಂತ ಈ ಥರ ಒಂದು ಜುಗಾಡು ಮಾಡಿದ್ದೀನಿ.
ಎಲ್ಲಿದ್ದಾನಂತೆ?
ತಂದವನಂತೆ ನಡಕ್ಕೆ ಕೇಳ್ತಾವನು.
ಆಲೂಗಡ್ಡೆ ಪಲ್ಯ ಕೂಡ ಆಯಿತು, ಚಟ್ನಿ ಕೂಡ ಆಯಿತು. ಚಟ್ನಿಗೆ ಒಗ್ಗರಣೆ ಕೂಡ ಹಾಕಿದೆ. ನಾನು ಯಾವಾಗಲೂ ಟ್ರೈಪೋಡ್ಗೆ ಮೊಬೈಲ್ ಹಿಡ್ಕೊಂಡು ವೀಡಿಯೋನ ಮಾಡ್ತೀನಿ. ನನಗೆ ಒಂದೇ ಆ್ಯಂಗಲಲ್ಲಿ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಈ ಸಲ ಚಿನ್ನಿಗೆ ನಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಡು ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿದೆ. ಹಾಗಾಗಿ ಅವಳು ಸ್ವಲ್ಪ ವೀಡಿಯೋನ ಅವಳೇ ಮಾಡಿದ್ಲು ಇವತ್ತು. ನಾನು ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನನಗೆ ಯಾರೋ ಒಬ್ಬರು ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಅಂತ ಮಾಡಿದ್ದು. ಎಲ್ಲರೂ ಅಷ್ಟೇ ಯೂಟ್ಯೂಬರ್ಗಳು ಯಾರ್ದಾರು ಒಬ್ಬರು ಹೆಲ್ಪ್ ತೊಗೊಂಡು ವೀಡಿಯೋಗಳನ್ನ ಮಾಡ್ಕೊತಾರೆ. ನಮಗೆ ಯಾರೂ ಇಲ್ಲ ಹೆಲ್ಪ್ ಮಾಡೋದಕ್ಕೆ. ಹಾಗಾಗಿ ನನಗೆ ಟ್ರೈಪೋಡೇ ನನಗೆ ಹೆಲ್ಪಿಗೆ ಬರೋ ಅಂಥದ್ದು. ಇವತ್ತು ಚಿನ್ನಿ ಹತ್ರ ಹೇಳ್ದೆಲ್ಲ, ಒಂಥರ ಚೆನ್ನಾಗಿ ಬಂದಿತ್ತು ವೀಡಿಯೋ.
ಕಿವಿ ಹೋಗಿದೆ.
ಇದನ್ನು ಹಾಕೊಂಡು ಹಾಕೊಂಡು ಎಲ್ಲಿತ್ತು ಗೊತ್ತಾಗ.
ಬೆಂಡೆಕಾಯಿ ಕೂಡ ಹುರಿದಿಟ್ಟಿದ್ದೆಲ್ಲ, ಅದಕ್ಕೆ ಕಾಯಿ ತುರಿ ಹಾಗೆ ಮೊಸರು ಮತ್ತು ಹಾಲು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ನಾನು ಬೆಂಡೆಕಾಯಿ ಹುರಿಬೇಕಿದ್ರೆ ಕೂಡ ಸ್ವಲ್ಪ ಉಪ್ಪನ್ನು ಹಾಕಿರ್ತೀನಿ. ಆಮೇಲೆ ಹಸಿ ಈರುಳ್ಳಿ ಹಾಕಿ ಚೆನ್ನಾಗಿ ಕೈ ಆಡಿದ್ರೆ ಬೆಂಡೆಕಾಯಿ ಬಜ್ಜಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಾಗುತ್ತೆ ದೋಸೆಗೆ. ದೋಸೆ ಹಿಟ್ಟು ಕೂಡ ತುಂಬಾ ಚೆನ್ನಾಗಾಗಿತ್ತು ಇವತ್ತು. ದೋಸೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಸ್ವಲ್ಪ ಉಪ್ಪನ್ನು ಕೂಡ ನಾನು ಹಾಕಿದ್ದೆ, ಆದರೆ ಅಷ್ಟು ಉಪ್ಪು ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಚೂರು ಉಪ್ಪನ್ನು ಹಾಕಿ ಈಗ ಚೆನ್ನಾಗಿ ಕೈ ಆಡ್ತಾ ಇದ್ದೀನಿ. ನೋಡಿ, ಈ ಥರ ನೊರೆ ನೊರೆ ಬಂದರೆ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಅಂದರೆ ದೋಸೆ ಈ ಥರ ಉಬ್ಬಿ ಬರಬೇಕು ಹಿಟ್ಟು, ಆವಾಗ ದೋಸೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಇವತ್ತು ನಮ್ಮನೇಲಿ ಮಸಾಲೆ ದೋಸೆ, ಬೆಣ್ಣೆ ಮಸಾಲೆ ದೋಸೆ, ಹೋಟೆಲ್ಗಳಲ್ಲೆಲ್ಲ ಹೇಳ್ತಾರಲ್ವ ಅದೇ ಥರ ಚಟ್ನಿ ಆಗಿದೆ, ಹಾಗೆ ಪಲ್ಯ ಆಗಿದೆ, ಬಜ್ಜಿ ಕೂಡ ಆಗಿದೆ.
ನೋಡೆ ಮಗ,
ಇನ್ನು ತಿಂಡಿಗೆ ಬರೋದಕ್ಕೆ ಅವ್ರನ್ನೆಲ್ಲ ನಾನು ಕಾಯಬೇಕಾಗಿದೆ.
ಎತ್ತಬೇಡ ಬಿಡಿ ನೀನು.
ಅವರೆಲ್ಲ ಒಂದು ಸಲ ತಿಂಡಿಗೆ ಬಂದು ತಿಂಡಿ ತಿಂದರೆ ನನಗೆ ಕೆಲಸ ಈಸಿ ಆಗುತ್ತೆ. ನಮ್ಮನೆಯವರು ಮತ್ತು ಅವ್ರ ತಮ್ಮ ಊರಿಗೆ ಹೋಗಿದ್ದರು, ಹಾಗಾಗಿ ಅವ್ರು ಇನ್ನೇನು ಬರೋ ಟೈಮ್ ಆಗಿತ್ತು. ಅದಕ್ಕೇ ಚಿನ್ನಿ ನೀವು ದೋಸೆನ ತಿನ್ನಿರಿ, ಆಮೇಲೆ ಅವ್ರು ಬಂದ ತಕ್ಷಣ ಅವರಿಗೂ ತಿಂಡಿ ಕೊಡೋಕ್ಕಾಗುತ್ತೆ ಅಂತ ಹೇಳಿದೆ. ಟೈಮ್ 9 ಗಂಟೆ ಆಗಿತ್ತು. ಶ್ರೇಯು ಸ್ವಲ್ಪ ಲೇಟಾಗಿ ಎದ್ದಿದ್ದ, ಹಾಗಾಗಿನೇ ಚಿನ್ನಿ ಮತ್ತು ಅವನು ಎದ್ದ ಮೇಲೆ ತಿಂಡಿ ತಿಂತೀವಿ ಅಂತ ಹೇಳಿದ್ಲು.
ಕ್ಲೀನಾಗಿ ತೊಳೆದು. ಹಾಂ, ಬೇಕೇನಪ್ಪ ಪಾಪು? ಮಧ್ಯೆ ಅಂತ ಪಲ್ಯ ಇಟ್ಕೊಡ್ಲಾ? ಮಧ್ಯೆ ಅಂತ ಪಲ್ಯ ಇಟ್ಕೊಡ್ಲಾ?
They they they.
Dosa ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ ಬಂದಿತ್ತು ಅಂತೇಳಿ. ದೋಸೆಗೆ ಕೆಲವೊಬ್ಬರು ಕಲರ್ ಬರಲಿ ಅಂತ ಮೈದಾ ಹಾಕ್ತಾರೆ, ಹಾಗೆ ಸಕ್ಕರೆ ಕೂಡ ಹಾಕ್ತಾರೆ. ದಯವಿಟ್ಟು ಏನೂ ಹಾಕಬೇಡಿ, ಒಂದು ಸ್ವಲ್ಪ ಕಡಲೆಬೇಳೆ ಹಾಕಿ ಅಷ್ಟೇ. ಮತ್ತು ನೀವು ದೋಸೆನ ಹೇಗೆ ಬೇಯಿಸ್ತೀರಾ ಅನ್ನೋದು ಮುಖ್ಯ ಆಗುತ್ತೆ. ತುಂಬ ದೊಡ್ಡ ಉರಿ ಮಾಡಿ ದೋಸೆನ ಬೇಯಿಸಬಾರ್ದು, ಸಣ್ಣ ಉರಿಲೇ ಬೇಯಿಸಬೇಕು. ಆವಾಗ ಏನಾಗುತ್ತೆ ಅಂದರೆ ಮಧ್ಯೆ ಮಾತ್ರ ಬೇಯುತ್ತೆ. ಆವಾಗ ನಾವು ಹಂಚನ್ನೇ ಸ್ವಲ್ಪ ಸರ್ಸಿ ಸರ್ಸಿ ಬೇಯಿಸಿದ್ರೆ ಆ ಥರ ಚೆನ್ನಾಗಿ ಬರುತ್ತೆ. ಇವತ್ತು ನೋಡಿ ಶ್ರೇಯು ಮಸಾಲೆ ದೋಸೆ ತುಂಬ ಚೆನ್ನಾಗಾಗಿದೆ ಮಮ್ಮಿ ಅಂತ ಹೇಳ್ತಾ ಇದ್ದ. ಅಮ್ಮ ಮಾಡಿಕೊಟ್ಟಿರೋ ಖಾರದ ಚಟ್ನಿ ಇತ್ತು, ಇಲ್ಲಾಂದರೆ ಇದಕ್ಕೆ ನೀವು ಬೆಳ್ಳುಳ್ಳಿ ಚಟ್ನಿ ಹಚ್ಚಿದ್ರು ಕೂಡ ಚೆನ್ನಾಗಾಗುತ್ತೆ. ಇದ್ರ ಮೇಲೆ ಚಟ್ನಿ ಪುಡಿ ಉದುರಿಸಿದ್ರೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಇವತ್ತು ದೋಸೆಗೆ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ನೋಡಿ ಹೆಂಗಾಗಿದೆ ಅಂತ, ಕಲರ್ ನೋಡಿ ಹೆಂಗೆ ಬಂದಿದೆ ಅಂತ ಹೇಳಿ. ಚಿನ್ನಿಗೆ ಮಾತ್ರ ಬೆಣ್ಣೆ ಹಚ್ಚಿದ್ರೆ ಅವಳು ತಿನ್ನಲ್ಲ, ಅವಳಿಗೆ ಸ್ವಲ್ಪ ಎಣ್ಣೆ ಹಾಕಿ ಅವಳಿಗೆ ಹಾಗೆ ಬರೀ ಈ ಥರ ದೋಸೆನೇ ಮಾಡಿ ಕೊಟ್ಟೆ. ಅವಳಿಗೆ ಮಸಾಲೆ ದೋಸೆ ಬೇಡ ಅಂತ ಹೇಳಿದ್ಲು. ಶ್ರೇಯು ಮಾತ್ರ ಮಸಾಲೆ ದೋಸೆನ ತಿಂದ, ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವನು ಇಷ್ಟಪಟ್ಟು ತಿಂದ. ಅವನು ಬಜ್ಜಿ ತಿನ್ನೋದಿಲ್ಲ ಈ ದೋಸೆಗೆ, ರೊಟ್ಟಿಗಾದರೆ ಈ ಬಜ್ಜಿನ ತಿಂತಾನೆ. ನಮ್ಮ ಚಿನ್ನಿಗೆ ಒಂದು ಸ್ವಲ್ಪ ನನ್ನ ಹಾಗೇನೆ 3-4 ಥರ ವೆರೈಟಿ ಇದ್ದರೆ ಅವಳಿಗೆ ಇಷ್ಟ ಆಗುತ್ತೆ. ಮತ್ತು ದೋಸೆ ಹಂಚು ಕೂಡ ಅಷ್ಟೇ, ಕಬ್ಬಣದಾದರೆ ಅಥವಾ ಎರ್ಕದ್ದಾದರೆ ಮಾತ್ರ ಈ ಥರ ನಿಮಗೆ ಕಲರ್ ಬರುತ್ತೆ. ಇಲ್ಲ ಅಂದರೆ ಈ ಥರ ದೋಸೆ ನಾನ್ ಸ್ಟಿಕ್ ಹಂಚಲ್ಲಿ ಇಷ್ಟು ಕಲರ್ ಬರೋದಿಲ್ಲ ನಿಮಗೆ. ಹಾಗೆಯೇ ಸಂಜೆಗೆ ಬನ್ಸ್ ಮಾಡೋಣ ಅಂತ ಹೇಳಿ ನಾನು ಬನ್ಸಿಗೆ ಕಲಿಸ್ತಾ ಇದ್ದೀನಿ. ಫಸ್ಟು ಸಕ್ಕರೆ ಹಾಗೆಯೇ ಸ್ವಲ್ಪ ಉಪ್ಪು ಹಾಕಿ ಬಾಳೆಹಣ್ಣನ್ನು ಈ ಥರ ಚೆನ್ನಾಗಿ ಗಿವುಚ್ತಾ ಇದ್ದೀನಿ. ಏನು ಮಿಸ್ಟೇಕ್ ಆಯಿತು ಅಂದರೆ ಸಂಜೆ ನಾಳೆ ವೀಡಿಯೋನ ನೀವು ಕಾಯಬೇಕು ಬನ್ಸ್ ಹೆಂಗಾಗಿತ್ತು ಅಂತ ನೋಡೋದಕ್ಕೆ. ಅದು ನಾನು ಮೈದಾ ಹಿಟ್ಟು ನನ್ನ ಹತ್ರ ಸ್ವಲ್ಪ ಇತ್ತು, ನಾನು ನೋಡ್ಕೊಂಡೇ ಇಲ್ಲ. ಮತ್ತೇನು ಗೊತ್ತಾ, ಒಂದೇ ಬಾಳೆಹಣ್ಣನ್ನು ನಾನು ಕಲಿಸ್ಬೇಕಾಗಿತ್ತು, ಎರಡು ಹಾಕಬಾರ್ದಾಗಿತ್ತು. ಹಾಗೆಯೇ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಬೇಕಂತ ನಾನು ವೀಡಿಯೋದಲ್ಲಿ ನೋಡಿದ್ದೆ. ನನ್ನ ಹತ್ರ ಬೇಕಿಂಗ್ ಸೋಡಾ ಇತ್ತು, ಆದರೆ ಎಲ್ಲಿದೆ ಅಂತ ಗೊತ್ತಿಲ್ಲ, ಹಾಗಾಗಿ ನನಗೆ ಸಿಗಲಿಲ್ಲ, ಅದು ನಾನು ಹಾಕಲಿಲ್ಲ. ಆನಂತರ ಮೈದಾ ಹಿಟ್ಟು ಹಾಕಿ ನೋಡಿ ಕಲಸಿದ್ದೀನಿ. ಕಲಿಸ್ಬೇಕಿದ್ರೇ ಸ್ವಲ್ಪ ತೆಳ್ಳಗೆ ಆಯಿತು. ನಮ್ಮನೆಯವ್ರಿಗೆ ಹೇಳಿದೆ ತನ್ನಿ ಅಂತ, ಅವರು ಕೂಡ ತರಲಿಲ್ಲ ಮೈದಾ ಹಿಟ್ಟನ್ನು. ನಾನು ಇರಲಿ ಬಿಡಿ ಅಂತೇಳಿ ಹಾಗೆ ಇಟ್ಟೆ. ಆಮೇಲೆ ಚಿನ್ನಿ ಮಧ್ಯಾಹ್ನ ಒಂದು ಸ್ವಲ್ಪ ತಿಂದು ನೋಡಿದ್ಲು. ತಿಂದಮೇಲೆ ಮಮ್ಮಿ ಯಾಕೋ ಸಕ್ಕರೆ ಕಮ್ಮಿ ಇದೆ ಅಂತ ಹೇಳಿದ್ಲು. ಮತ್ತೆ ಅವಳು ಸಕ್ಕರೆ ಹಾಕಿ ಕಲಸಿ ಇಟ್ಟ ಮೇಲೆ ಒಳ್ಳೆ ದೋಸೆ ಹಿಟ್ಟು ಥರ ಆಗಿಬಿಟ್ಟಿತ್ತು ಸಂಜೆ. ಸಂಜೆ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗಾಗಿತ್ತು ಅನ್ನೋದನ್ನು. ಹಾಗೆ ಚಿನ್ನಿ ತೊಂಡೆಕಾಯಿ ಹೆಚ್ಚಿದ್ಲು. ಇವತ್ತು ತೊಂಡೆಕಾಯಿ ಸಾಂಬಾರು ಮಾಡೋಣ ಅಂತ ನಮ್ಮನೆಯವರು. ಅದು ತೊಂಡೆಕಾಯಿ ಸಾಂಬಾರು ಏನು ಗೊತ್ತಾ, ಉಪ್ಪು ಹುಳಿ ಖಾರ ಜಾಸ್ತಿ ಹಾಕಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ ತೊಂಡೆಕಾಯಿ ಸಾಂಬಾರು ಅಂದರೆ, ಸ್ವಲ್ಪ ಸಪ್ಪೆ ಸಪ್ಪೆ ಇರುತ್ತೆ ಅಂತ ಹೇಳ್ತಾರೆ. ನಾವು ಚಪ್ಪೆ ಅಂತ ಹೇಳ್ತೀವಿ. ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದ್ರು ಚಪ್ಪೆ ಅಲ್ಲ ಸಪ್ಪೆ ಅಂತ ಹೇಳಿ. ನೋಡಿ ನನ್ನ ಅಡುಗೆ ಮನೆ ಪರಿಸ್ಥಿತಿ ಹೆಂಗಾಗಿದೆ ಅಂತ. ಎಲ್ಲರದ್ದು ತಿಂಡಿನೂ ಆಯಿತು, ನಂದು ಕೂಡ ತಿಂಡಿ ಆಯಿತು. ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಹಾಂ, ಹಾಗೆ ಬನ್ನಿ, ಈಗ ಸಾಂಬಾರು ಸುದ್ದಿಗೆ ಬರ್ತೀನಿ. ಟೈಮ್ ಎಷ್ಟಾಗಿದೆ ಅಂತಲೂ ತೋರಿಸ್ತಾ ಇದ್ದೀನಿ ನೋಡಿ, 10:10 ಆಗಿದೆ. ನಮ್ಮನೆಯವ್ರು ಊರಿಗೆ ಹೋಗಿ ಆಯ್ತೇನ ನನಗೂ ಗೊತ್ತಿಲ್ಲ. ಇವಾಗ ವೀಡಿಯೋ ಮಾಡಿ ತುಂಬ ದಿನ ಆಯ್ತಲ್ಲ, ಎಡಿಟಿಂಗ್ ಮಾಡಬೇಕಿದ್ರೆ ಒಂದೊಂದು ಸಲ ಕನ್ಫ್ಯೂಸ್ ಆಗಿಬಿಡುತ್ತೆ. ತೊಂಡೆಕಾಯಿ ಸಾಂಬಾರಿಗೆ ಬರೋಣ. ಅದಕ್ಕೆ ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಮಾಡ್ತೀನಿ ಅಂದಿದ್ದೆ, ಸಾಂಬಾರು ಕೂಡ ತುಂಬ ಚೆನ್ನಾಗಾಗಿತ್ತು. ಅಂತೂ ನಮ್ಮ ಶ್ರೇಯುದು ಪ್ಯಾಕಿಂಗ್ ಶುರುವಾಗಿದೆ. ನಮ್ಮ ಶ್ರೇಯು ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡ್ಕೊತಾನೆ, ಹಾಗಾಗಿ ನಾನು ಅವನ ಪ್ಯಾಕಿಂಗಿಗೆ ಹೋಗೋದಿಲ್ಲ. ಅವನು ನಮ್ಮ ಚಿನ್ನಿ ನಿಜ ಹೇಳ್ತೀನಿ, ಅವಳದ್ದೇನಾದರೂ ಸೂಟ್ಕೇಸ್ ನೋಡಿದ್ರೆ ನೀವೆಲ್ಲ ಬಿದ್ದು ಬಿದ್ದು ನಗ್ತೀರಾ ಅನಿಸುತ್ತೆ.
ನಮ್ಮ ಶ್ರೇಯು ಮಾತ್ರ ತುಂಬ ನೀಟಾಗಿ ಬಟ್ಟೆಗಳು ಮಡಚಿ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಬರ್ತಾನೆ. ಹೋಗಬೇಕಿದ್ರು ಈಗ ಅವನಿಗೆ ಪ್ಯಾಕಿಂಗ್ ಮಾಡೋಕ್ಕೆ ಶುರು ಮಾಡಿ ಹಚ್ಚಿಬಿಟ್ಟಿದ್ದೀವಿ. ಹಾಗಾಗಿ ಪ್ಯಾಕಿಂಗ್ ಮಾಡ್ತಾ ಇದ್ದಾನೆ. ಇದಿಷ್ಟು ಬಟ್ಟೆಗಳು ಬೇಡ ಅಂತೆ. ಕೆಲವೊಂದೆಲ್ಲ ದೊಡ್ಡದಾಗುತ್ತೆ, ಕೆಲವೊಂದೆಲ್ಲ ಮನೇಲಿ ಇರಲಿ, ಕೆಲವೊಂದೆಲ್ಲ ಸಣ್ಣ ಆಗುತ್ತೆ. ಹಾಗಾಗಿ ಬೇಡ ಅಂತ ಹೇಳಿ ಅವನು ಕೆಲವೊಂದನ್ನು ಇಟ್ಟಿದ್ದಾನೆ. ಪಾಪ ನನ್ನ ಮಗಂಗೆ ಸುಸ್ತಾಗಿತ್ತು ಅಂತ ಹೇಳಿ 11:30 ಏನೋ ಆಗಿತ್ತು. ಮಿಲ್ಕ್ ಶೇಕ್ ಮಾಡಿದೆ ಮಾವಿನ ಹಣ್ಣಿಂದು. ಇನ್ನೊಂದು ಮಾವಿನ ಹಣ್ಣು ಹಾಕಬೇಕಾಗಿತ್ತು, ನಾನು 2 ಮಾವಿನ ಹಣ್ಣು ಹಾಕಿದೆ, ಇನ್ನೊಂದು ಮಾವಿನ ಹಣ್ಣು ಹಾಕಬೇಕಾಗಿತ್ತು. ಸ್ವಲ್ಪ ಸಣ್ಣ ಸಣ್ಣದು ಇಬ್ಬರಿಗೂ ಅರ್ಧ ಅರ್ಧ ಒಯ್ದು ಕೊಟ್ಟೆ. ಅವರಿಬ್ಬರು ಅಲ್ಲಿ ಜಗಳ ಮಾಡ್ಕೊತ ಏನೋ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಚಿನ್ನಿಗೆ ಒಂದು ಸ್ವಲ್ಪ ಬೈಂಡ್ ಹಾಕು ಅಂತ ಕೂಡ ಹೇಳಿದ್ವಿ. ಅವಳಿಗೆ ಬಂದದ್ದಷ್ಟು ಬೈಂಡ್ ಹಾಕ್ತಾ ಇದ್ದಾಳೆ. ಕೆಲವೊಂದು ಬುಕ್ಕೆಲ್ಲ ದಪ್ಪ ದಪ್ಪ ಇರುತ್ತಲ್ವ, ಅದೆಲ್ಲ ಬೈಂಡ್ ಹಾಕಕ್ಕೆ ಬರಲ್ಲ ಅಂತ ಹಾಗೆ ಇಟ್ಟಿದ್ದಾಳೆ. ಯಾಕೋ ಗೊತ್ತಿಲ್ಲ, ನಮ್ಮ ಮನೆಯವರು ಪ್ಯಾಕಿಂಗ್ ಮಾಡೋಕ್ಕೆ ಬರ್ತಾಯಿಲ್ಲ, ನಾನು ಕೂಡ ಹೋಗ್ತಾ ಇಲ್ಲ. ನಂಗೆ ಯಾಕೋ ಏನೋ ಗೊತ್ತಿಲ್ಲ, ನಂಗೆ ಶ್ರೇಯು ಸೂಟ್ ಕೇಸ್ ನೋಡಿದಾಗೆಲ್ಲ ಅಳು ಬಂದಂಗೆ ಆಗುತ್ತೆ. ನಮ್ಮ ರೂಮಲ್ಲೇ ಇತ್ತು ಸೂಟ್ ಕೇಸು, ನಂಗೆ ಅದು ನೋಡಿದಾಗೆಲ್ಲ ಅಯ್ಯೋ ಕಳಿಸ್ಬೇಕಲ್ಲ ಕಳಿಸ್ಬೇಕಲ್ಲ ಅನ್ನೋದೇ ಬರುತ್ತೆ. ನಾನು ಹೋಗಲಿಲ್ಲ ಈ ಸಲ ಪ್ಯಾಕಿಂಗಿಗೆ, ನಮ್ಮ ಮನೆಯವರು ಹೋಗಿಲ್ಲ, ನನ್ನ ಮಗನೇ ಪ್ಯಾಕಿಂಗ್ ಮಾಡ್ಕೊತಾ ಇದ್ದಾನೆ. ಹಾಗಾಗಿ ನಾನು ಅಡುಗೆ ಮನೆಯನ್ನೆಲ್ಲ ನಾನೇ ಕ್ಲೀನ್ ಮಾಡ್ಕೊತೀನಿ ಚಿನ್ನಿ, ನೀನು ಕಸ ಹೊಡೆದ್ಬಿಡು, ಆಮೇಲೆ ನಾನು ನೆಲ ಒರೆಸ್ಕೊತೀನಿ ಅಂತೇಳಿ ನಾನೇ ಈಗ ಪಾತ್ರೆಗಳನ್ನ ವಾಶ್ ಮಾಡ್ಕೊತಾ ಇದ್ದೀನಿ. ಇವತ್ತು ನಮ್ಮನೆಯವ್ರ ತಮ್ಮ ಹೋಗ್ತಾ ಇದ್ದಾನೆ ಬೆಂಗಳೂರಿಗೆ. ಹಾಗಾಗಿ ಒಂದೇ ಹೊತ್ತಿಗಾಗಷ್ಟು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾತ್ರ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಸ್ವಲ್ಪನೇ ಖಾರನ ರುಬ್ಬಿದ್ದೆ. ಬೇಳೆ ಮತ್ತು ಎಲ್ಲ ಒಟ್ಟಿಗೆ ಬೇಯಿಸ್ಕೊಂಡಿದ್ದೆ. ಆ ತೊಂಡೆಕಾಯಿಗೆ ಒಂದು ಆಲೂಗಡ್ಡೆನ ಹಾಕಿದ್ದೆ, ಹಾಗೆ ಒಂದು ಸಣ್ಣ ಟೊಮೆಟೊ ಕೂಡ ಹಾಕಿದ್ದೆ. ತೊಂಡೆಕಾಯಿ ಆಲೂಗಡ್ಡೆ ಹಾಕಿದ್ರೆ ಸಾಂಬಾರು ಚೆನ್ನಾಗಾಗುತ್ತೆ. ಬೀನ್ಸು ಆಲೂಗಡ್ಡೆ ಸಾಂಬಾರು ಕೂಡ ಚೆನ್ನಾಗಾಗುತ್ತೆ. ಎಲ್ಲ ಸಾಂಬಾರಿಗೂ ಕೆಲವೊಬ್ಬರು ಆಲೂಗಡ್ಡೆನ ಹಾಕ್ತಾರೆ. ನಾನು ಬೀನ್ಸು ಮತ್ತು ಆಲೂಗಡ್ಡೆ ಹಾಕಿ ಮಾಡ್ತೀನಿ, ಇಲ್ಲ ತೊಂಡೆಕಾಯಿ ಆಲೂಗಡ್ಡೆ. ನಾನು ತೊಂಡೆಕಾಯಿ ಸಾಂಬಾರು ಮಾಡೋದು ತುಂಬ ಅಪರೂಪ. ತುಂಬ ತೊಂಡೆಕಾಯಿ ನಮ್ಮ ಗಿಡದಲ್ಲೇ ಬಳ್ಳಿಲೇ ಬಿಟ್ಟಿತ್ತು, ಹಾಗಾಗಿ ಮತ್ತು ಖಾಲಿ ಮಾಡೋದು ಹೆಂಗೆ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಉಪ್ಪು ಹುಳಿ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ನಾನು ಒಗ್ಗರಣೆನ ಮುಂಚೆನೇ ಹಾಕಿದ್ದೀನಿ, ಹಾಗಾಗಿ ಈಗೇನು ಒಗ್ಗರಣೆ ಹಾಕ್ತಾಯಿಲ್ಲ. ಸಾಂಬಾರು ಆಯಿತು. ಹಾಗೆ ಅದ್ರ ಜೊತೆಗೆ ಏನಾದರೂ ಇದು ಮಾವಿನ ಹಣ್ಣಿನ ಸಾರು ಇವತ್ತು ಮಾಡಿಟ್ಟಿದ್ದೀನಿ. ನಿಮಗಂತೂ ಮಾವಿನ ಹಣ್ಣಿನ ಸಾರು ತೋರಿಸಿ ತೋರಿಸಿ ನನಗೆ ಬೇಜಾರು ಬಂದಿದೆ, ಹಾಗಾಗಿ ನಾನು ಇವತ್ತು ತೋರ್ಸೋಕ್ಕೆ ಹೋಗಿಲ್ಲ. ಸ್ವಲ್ಪ ಸಂಡಿಗೆ ಕರಿಯೋಣ ಅಂತ ಈ ಕಡೆ ಸಂಡಿಗೆಗೆ ಕೂಡ ಬಾಣಲಿನ ಇಟ್ಕೊಂಡಿದ್ದೀನಿ. ಈ ಕಡೆ ನಾನು ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. 3 ಥರದ್ದು ಸಂಡಿಗೆನ ಕರಿತಾ ಇದ್ದೀನಿ. ಇದು ಶ್ರೇಯುಗೆ ಹೋದ ವರ್ಷ ನಮ್ಮ ಚಿಕ್ಕಮ್ಮ ಕೊಟ್ಟಿರೋ ಸಂಡಿಗೆ, ಅವನು ಇರೋ ತನಕ ಕರೆದು ಕೊಟ್ಟೆ. ಅವನೇನು ಗೊತ್ತಾ, ದಿನ ಮಧ್ಯಾಹ್ನನೂ ಹೆಚ್ಚಾಗಿ ಊಟ ಮಾಡಲ್ಲ, ಅವ್ನು ತಿಂಡಿನೇ ತಿಂದುಬಿಡ್ತಾನೆ. ಹಾಗಾಗಿ ಅವ್ನು ಯಾವಾಗ ಊಟ ಮಾಡ್ತಾನೆ ಅವತ್ತು ಮಾತ್ರ ಸಂಡಿಗೆನ ಕರೆದು ಕೊಡ್ತೀನಿ. ಅವ್ನು ಹುರುಳಿ ಸಾರು ಇದ್ದಾಗ ರಾತ್ರಿ ಮಾತ್ರ ಊಟ ಮಾಡ್ತಾನೆ, ಮಧ್ಯಾಹ್ನನೂ ತಿಂಡಿನೇ ತಿಂದುಬಿಡ್ತಾನೆ. ಹಾಗಾಗಿ ಇವತ್ತು ಊಟ ಮಾಡ್ತೀನಿ ಅಂದ, ಹಾಗಾಗಿ ಕರಿತಾ ಇದ್ದೀನಿ. ಶ್ರೇಯುದು ನೋಡಿ ಫುಲ್ ಪ್ಯಾಕಿಂಗ್ ಆಗಿದೆ. ಅವ್ರ ಡ್ಯಾಡಿ ಕೂಡ ಬಂದರು, ಅವರಿಗೆ ಅದನ್ನೇ ತೆಗೆದು ತೆಗೆದು ತೋರಿಸ್ತಾ ಇದ್ದಾನೆ. ಕೆಲವೊಂದೆಲ್ಲ ಬಟ್ಟೆ ಬೇಡ ಅಂತ ಇಟ್ಟಿದ್ದಾನೆ, ಅದನ್ನೆಲ್ಲ ನಾನು ಮತ್ತೆ ಎಲ್ಲ ಮಡಚಿ ಒಯ್ಯಿ ಅಂತ ಹೇಳ್ತಾ ಇದ್ದೀನಿ. ಈ ಸಲ ಅವನಿಗೆ ಬೇರೆ ರೂಮ್ ಕೊಡ್ತಾರೆ, ಹಾಗಾಗಿ ಆ ರೂಮ್ಗಳೆಲ್ಲ ಸಣ್ಣ ಇರುತ್ತೆ ಅಂತ ಅವನು ಸ್ವಲ್ಪ ರಗಳೆ ಮಾಡ್ತಾ ಇದ್ದಾನೆ. ಅಂದರೆ ಬಟ್ಟೆ ಜಾಸ್ತಿ ಇಟ್ಕೊಳಕ್ಕಾಗಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದ.
ನಾವು ಒತ್ತಾಯ ಮಾಡಿ ಒಯ್ಯಿ ಒಯ್ಯಿ ಅಂತ ಹೇಳ್ತಾ ಇದ್ದೀವಿ. ನೋಡಿ, ಪ್ಯಾಕಿಂಗ್ ಮಾಡ್ತಾ ಇದ್ದಾನೆ, ಅವ್ರ ಡ್ಯಾಡಿಗೆ ತೋರಿಸ್ತಾ ಇದ್ದಾನೆ. ಅಷ್ಟೇ, ಮತ್ತೇನು ಹೇಳೋಕ್ಕಾಗಲ್ಲ ನಂಗೆ. ಮತ್ತೆ ಹೇಳಿದ್ರೆ ಕಣ್ಣಲ್ಲಿ ನೀರು ಬಂದು ಬಿಡುತ್ತೆ. ಹಾಗಾಗಿ ಇದೊಂದೇ ಸ್ವಲ್ಪ ಒಂಥರ ಬೇಜಾರು ಅನಿಸುತ್ತೆ ಅಷ್ಟೇ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.